ರಾಮ ಜಪದಲ್ಲಿರುವಂತ ದೋಸ್ತಿಗೆ ಕೌಂಟರ್ ಕೊಡೋಕೆ Congress ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಭಾರತ್ ಜೋಡೋ ನ್ಯಾಯ ಯಾತ್ರೆಗೆ Congress ಭರ್ಜರಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಜನವರಿ ಹದಿನಾಲ್ಕರಂದು ಮಣಿಪುರದಲ್ಲಿ ನ್ಯಾಯ ಯಾತ್ರೆಗೆ ಚಾಲನೆ ನೀಡಲಾಗುತ್ತೆ. ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಈ ನ್ಯಾಯ ಯಾತ್ರೆ ನಡೆಯಲಿದೆ. ಯಾತ್ರೆಯಲ್ಲಿ ಸಿದ್ದರಾಮಯ್ಯ, ಡಿಕೆಶಿ ಭಾಗಿಯಾಗ್ತಾ ಇದ್ದಾರೆ. ಜನವರಿ ಹದಿನಾಲ್ಕರಂದು ಮಣಿಪುರಕ್ಕೆ ಸಿಎಂ, ಡಿಸಿಎಂ ಹಾಗೂ ಕೆಲವು ಸಚಿವರುಗಳು ಕೂಡ ತೆರಳ್ತಾ ಇದ್ದಾರೆ. ನೋಡಿ, ಲೋಕಸಭಾ ಚುನಾವಣೆ ಬಂದಿರುವಂತಹ ಹಿನ್ನೆಲೆಯಲ್ಲಿ ಎಲ್ಲಾ ಪಕ್ಷಗಳು ಕೂಡ ತಮ್ಮದೇ ರೀತಿಯಾದಂತಹ ಸ್ಟ್ರಾಟರ್ಜಿಯನ್ನ ಮಾಡ್ತಾ ಇದೆ. ಈಗ BJP ಮತ್ತು JDS ಮಾಡ್ತಿರುವಂತಹ ಸ್ಟ್ರಾಟರ್ಜಿ ರಾಮ ಜಪ, rama mamndira ವಿಚಾರವನ್ನ ಇಟ್ಕೊಂಡು ರಾಜಕೀಯವನ್ನ ಮಾಡ್ಲಾಗ್ತಾ ಇದೆ ಅಂತ Congress ಹೇಳ್ತಾ ಇದೆ. ಆ ಮುಖಾಂತರವಾಗಿ ವೋಟ್ಗಳನ್ನ ಸೆಳೆದುಕೊಳ್ಳೋದಕ್ಕೆ, ಮತಗಳನ್ನ ಕ್ರೋಢೀಕರಿಸೋದಕ್ಕೆ JDS ಮತ್ತು BJP ಪ್ಲಾನ್ ಮಾಡ್ಕೊಳ್ತಾ ಇದೆ ಅಂತ Congress ಹೇಳ್ತಾ ಇದೆ. ಅದಕ್ಕೆ ಟಕ್ಕರ್ ಕೊಡೋದಕ್ಕೆ, ಅದಕ್ಕೆ ಪ್ರತಿತಂತ್ರ ಅಂತ ಇನ್ನೊಂದು ಸ್ಟ್ರಾಟರ್ಜಿಯನ್ನ ಮಾಡ್ಬೇಕಲ್ವಾ? Congress ಆ ಸ್ಟ್ರಾಟರ್ಜಿಯನ್ನ ಮಾಡೋದ್ರ ಮುಖಾಂತರವಾಗಿ ಕೌಂಟರ್ ಕೊಡೋದಕ್ಕೆ ಮುಂದಾಗ್ತಾ ಇದೆ. ಅದೇ ಭಾರತ್ ಜೋಡೋ ನ್ಯಾಯ ಯಾತ್ರೆ. ನೋಡಿ, ಈ ಭಾರತ್ ಜೋಡೋ ಯಾತ್ರೆ ಅನ್ನುವಂಥದ್ದು ರಾಹುಲ್ ಗಾಂಧಿ ಅವರ ವರ್ಚಸ್ಸನ್ನ ಹೆಚ್ಚು ಮಾಡಿದ್ದು. ಭಾರತ್ ಜೋಡೋ ಯಾತ್ರೆ ಅನ್ನುವಂಥದ್ದು Congress ಗೆ ಒಂದು ಬಲವನ್ನ ತಂದುಕೊಟ್ಟಿದ್ದು. ಆ ಯಾತ್ರೆ Congress ನ ಕೈ ಹಿಡಿದಿದ್ದು ಕೂಡ ಹೌದು. ಈಗ ಭಾರತ್ ಜೋಡೋ ನ್ಯಾಯ ಯಾತ್ರೆ ಮಾಡಬೇಕು ಅಂತ Congress ಭರ್ಜರಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಜನವರಿ ಹದಿನಾಲ್ಕರಂದು ಮಣಿಪುರದಲ್ಲಿ ನ್ಯಾಯ ಯಾತ್ರೆಗೆ ಚಾಲನೆಯನ್ನ ನೀಡಲಾಗತ್ತೆ. ಮಣಿಪುರವನ್ನೇ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರು ಅದು ಕೂಡ ನಾವಿಲ್ಲಿ ಗಮನ ಹರಿಸಬೇಕಾಗತ್ತೆ. ಮಣಿಪುರದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಿತ್ತು, ಎಷ್ಟರ ಮಟ್ಟಿಗೆ ಅಮಾನವೀಯ ಘಟನೆಗಳು ನಡೆದಿತ್ತು, ಎಷ್ಟರ ಮಟ್ಟಿಗೆ ರಾಜಕೀಯ ಲಾಭ ನಷ್ಟದ ಲೆಕ್ಕಾಚಾರ ಹಾಕಿಕೊಳ್ಳಲಾಗಿತ್ತು, ಈ ಎಲ್ಲವನ್ನೂ ಅಳೆದು ತೂಗಿ ಲೆಕ್ಕ ಹಾಕಿಯೇ ಜನವರಿ ಹದಿನಾಲ್ಕರಂದು ಮಣಿಪುರದಲ್ಲಿಗೆ ನ್ಯಾಯ ಯಾತ್ರೆಗೆ ಚಾಲನೆಯನ್ನ ನೀಡಲಾಗ್ತಾ ಇದೆ. ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಈ ಒಂದು ನ್ಯಾಯ ಯಾತ್ರೆ ನಡೆಯುತ್ತೆ. ಹಿಂದಿನ ಭಾರತ್ ಜೋಡೋ ಯಾತ್ರೆಗೆ ಎಷ್ಟು ಮಟ್ಟಿಗೆ ಸಕ್ಸಸ್ ಸಿಕ್ಕಿತ್ತು, ಅದಕ್ಕಿಂತ ದುಪ್ಪಟ್ಟು ಸಕ್ಸಸ್ ಇದಕ್ಕೆ ಸಿಗಬೇಕು ಮತ್ತು ಅದು ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ವರದಾನ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ Congress ಪ್ಲಾನ್ ಮಾಡಿಕೊಂಡಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಹಿಂದೆ ಭಾರತ್ ಜೋಡೋ ಯಾತ್ರೆ ನಡೆದಂತ ಸಂದರ್ಭದಲ್ಲಿ ಅದು Congress ಗೆ ಎಷ್ಟರ ಮಟ್ಟಿಗೆ ವರ್ಚಸ್ಸನ್ನ ತಂದುಕೊಟ್ಟಿತ್ತು, ರಾಹುಲ್ ಗಾಂಧಿ ಅವ್ರಿಗೂ ಕೂಡ ವರ್ಚಸ್ಸನ್ನ ತಂದುಕೊಟ್ಟಿದ್ದು ಅನ್ನೋದನ್ನ ನಾವು ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಈಗ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಇನ್ನೊಂದು ಯಾತ್ರೆ, ಸೊ ಇದು ಯಾವ ರೀತಿಯಾಗಿ Congress ಗೆ ಲಾಭ ಆಗಬಹುದು? rama mamndira, ರಾಮನ ಜಪದಲ್ಲಿರುವಂತ JDS ಮತ್ತು BJP ಗೆ ಇದು ಎಷ್ಟರ ಮಟ್ಟಿಗೆ ಟಕ್ಕರ್ ಕೊಡಬಹುದು ಅಂತ?
ನೀತಿ, ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಭಾರತ್ ಜೋಡೋ ಯಾತ್ರೆ ಮೊದಲಿಗೆ ಆ, ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಸುಮಾರು ಮೂರು ಸಾವಿರದ ಐನೂರ ಎಪ್ಪತ್ತು ಕಿಲೋಮೀಟರ್ ದೂರ ಆ, ನಡೆದಿತ್ತು ಪಾದಯಾತ್ರೆ. ಸೊ ಈ ಪಾದಯಾತ್ರೆ ಎಷ್ಟರ ಮಟ್ಟಿಗೆ Congress ಗೆ ವರ್ಚಸ್ಸನ್ನ ತಂದುಕೊಟ್ಟಿತ್ತು, ಜೊತೆಗೆ ವೈಯಕ್ತಿಕವಾಗಿ ರಾಹುಲ್ ಗಾಂಧಿ ಅವರ ಇಮೇಜ್ ಅನ್ನು ಕೂಡ ಹೆಚ್ಚು ಮಾಡಿತ್ತು. ತದನಂತರದಲ್ಲಿ ಅವರನ್ನ ಆಡಿಕೊಳ್ಳುವಂತಹ ಮಾತುಗಳೇನಿತ್ತು ಅದೆಲ್ಲವೂ ಕೂಡ ಕಡಿಮೆ ಆಗಿತ್ತು ರಾಹುಲ್ ಗಾಂಧಿ ಅವರ ಪಾದಯಾತ್ರೆಯ ನಂತರ. ಇದೀಗ ಅಂತದ್ದೇ ಮತ್ತೊಂದು ಯಾತ್ರೆಯನ್ನ ನಡೆಸೋದಕ್ಕೆ Congress ನಿರ್ಧಾರವನ್ನ ತೆಗೆದುಕೊಂಡಿದೆ. ಜನವರಿ ಹದಿನಾಲ್ಕರಿಂದ ಆ ಭಾರತ್ ಜೋಡೋ ನ್ಯಾಯ ಯಾತ್ರೆ ಈಗ ಶುರುವಾಗ್ತಾ ಇದೆ. ಹದಿನಾಲ್ಕರಂದು ಮಣಿಪುರದಲ್ಲಿ ಯಾತ್ರೆಗೆ ಚಾಲನೆಯನ್ನ ಕೊಡಲಾಗತ್ತೆ. ಮಣಿಪುರದಿಂದ ಮುಂಬೈವರೆಗೆ ಸುಮಾರು ಆರು ಸಾವಿರದ ನಾ ಮುನ್ನೂರು ಕಿಲೋಮೀಟರ್ ದೂರದವರೆಗೆ ಈ ಒಂದು ಯಾತ್ರೆ ನಡೆಯುತ್ತೆ. ಈ ಬಾರಿ ಪಾದಯಾತ್ರೆ ಅಲ್ಲ, ಯಾತ್ರೆ ನಡೆಯುತ್ತೆ, ರಾಹುಲ್ ಗಾಂಧಿ ಅವರ ಯಾತ್ರೆ. ಲೋಕಸಭಾ ಚುನಾವಣೆಯನ್ನ ಗಮನದಲ್ಲಿಟ್ಕೊಂಡೇ ಈ ಯಾತ್ರೆಯನ್ನ ಮಾಡಲಾಗ್ತಾ ಇದೆ. ಆ ಯಾತ್ರೆಯಲ್ಲಿ ಆ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಹಾಗೆ D C M D K Shivakumar ಕೂಡ ಪಾಲ್ಗೊಳ್ತಾ ಇದ್ದಾರೆ. ಮಣಿಪುರಕ್ಕೆ ಹದಿನಾಲ್ಕರಂದು ತೆರಳ್ತಾ ಇದ್ದಾರೆ. ಈ ಚಾಲನೆ ಕೊಡುವಂತ ಕಾರ್ಯಕ್ರಮದಲ್ಲಿ ಅವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಈ ಯಾತ್ರೆ Congress ಗೆ ಬಹುದೊಡ್ಡ ಇಮೇಜ್ ಎಲ್ಲ ತಂದು ಕೊಡುತ್ತೆ ಅನ್ನುವಂತ ನಿರೀಕ್ಷೆಗಳಿದೆ. ಯಾಕೆಂದ್ರೆ ಮೊದಲಿಗೆ ದಕ್ಷಿಣದಿಂದ ಉತ್ತರಕ್ಕೆ, ಈಗ ಪಶ್ಚಿಮದಿಂದ ಪೂರ್ವಕ್ಕೆ ಆ ಯಾತ್ರೆಯನ್ನ ಮಾಡೋದ್ರಿಂದ ಸಹಜವಾಗಿ ಸುಮಾರು ಆ ನೂರ ಮೂವತ್ತು ಜಿಲ್ಲೆಗಳನ್ನ ಈ ಒಂದು ಯಾತ್ರೆ ಆ ಪಾಲ್ಗೊಳ್ಳುತ್ತೆ. ಈ ಯಾತ್ರೆಯಲ್ಲಿ ಆ ಜಿಲ್ಲೆಗಳನ್ನ ತಲುಪುತ್ತೆ ಯಾತ್ರೆ. ಸೊ ಹಾಗಾಗಿ ಆ ರಾಜ್ಯಗಳಲ್ಲಿ ಏನು ಪಾದಯಾ ಯಾತ್ರೆ ಬರುತ್ತೆ, ಆ ಯಾತ್ರೆ ಉದ್ದಕ್ಕೂ ಇರುವಂತಹ ರಾಜ್ಯಗಳು ಮತ್ತೆ ಜಿಲ್ಲೆಗಳಲ್ಲಿ ಅದರ ಪ್ರಭಾವ ಹೆಚ್ಚಾಗತ್ತೆ ಅನ್ನುವಂತ ನಿರೀಕ್ಷೆಗಳಿದೆ. ಅದರಲ್ಲೂ ಮಣಿಪುರದಲ್ಲೇ ಯಾತ್ರೆಗೆ ಚಾಲನೆಯನ್ನ ಕೊಡ್ತಾ ಇರೋದ್ರಿಂದ, ಯಾಕೆಂದ್ರೆ ಮಣಿಪುರದ ಗಲಭೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಿರುವಂತದ್ದನ್ನ ನಾವು ಈಗಾಗಲೇ ಗಮನಿಸಿದ್ದೇವೆ. ಹಾಗಾಗಿ ಅಲ್ಲಿಂದಲೇ ಈ ಯಾತ್ರೆಯನ್ನ ಚಾಲನೆ ಕೊಡ್ತಾ ಇರೋದ್ರಿಂದ ಸಹಜವಾಗಿ ಈಶಾನ್ಯ ರಾಜ್ಯಗಳನ್ನ ಮತ್ತೆ Congress ನತ್ತ ಆ ಮತಗಳನ್ನ ಸೆಳೆಯುವಂತ ಒಂದು ಆ ಪ್ರಯತ್ನಗಳು ಇದರ ಹಿಂದೆ ಇದೆ. ಜೊತೆಗೆ ಮುಂಬೈವರೆಗೆ ಯಾತ್ರೆ ಮಾಡೋದ್ರಿಂದ ಉತ್ತರ ಭಾಗದಲ್ಲೂ ಕೂಡ, ಉತ್ತರ ಭಾರತದಲ್ಲೂ ಕೂಡ Congress ಮತ್ತೆ ತನ್ನ ವರ್ಚಸ್ಸನ್ನ, ವೈಯಕ್ತಿಕ ವರ್ಚಸ್ಸನ್ನ ಮತ್ತೆ ಹೆಚ್ಚು ಮಾಡಿಕೊಳ್ಳುವಂತ ಒಂದು ಗಮನವನ್ನ ಕೇಂದ್ರೀಕರಿಸಿದೆ. ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಸೀಟುಗಳನ್ನ ಉತ್ತರ ಭಾರತದಲ್ಲೂ ಕೂಡ ಪಡಿಬೇಕು, ಈಶಾನ್ಯ ರಾಜ್ಯಗಳಲ್ಲೂ ಕೂಡ ಪಡಿಬೇಕು ಅನ್ನುವಂತಹ ನಿರೀಕ್ಷೆಗಳು, ಲೆಕ್ಕಾಚಾರ ಇದರ ಹಿಂದೆ ಇದೆ. ಹಾಗಾಗಿ ಕಳೆದ ಯಾತ್ರೆ ಸಾಕಷ್ಟು ವರ್ಚಸ್ಸು, ಜೊತೆಗೆ ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆಯ ಗೆಲುವು, ತೆಲಂಗಾಣ ವಿಧಾನಸಭೆಯ ಚುನಾವಣೆಯ ಗೆಲುವು ಪಾದಯಾತ್ರೆಯ ಒಂದು ಕೊಡುಗೆ ಅಂತಾನೆ ಹೇಳ್ಬೇಕಾಗತ್ತೆ. ಹಾಗಾಗಿ ಈಗ ನಡೆಯುವಂತಹ ನ್ಯಾಯಯಾತ್ರೆ ಕೂಡ ಆ ಲೋಕಸಭಾ ಚುನಾವಣೆಯಲ್ಲಿ Congress ಗೆ ಒಂದು ಬಹುದೊಡ್ಡ ಗೆಲುವನ್ನ ತಂದುಕೊಡುವಂತ ಒಂದು ಲೆಕ್ಕಾಚಾರಗಳಿದೆ. ಅದು ಯಾತ್ರೆಯ ನಂತರ ಚುನಾವಣೆಯಲ್ಲಿ ಅದರ ಪ್ರಭಾವ ಎಷ್ಟು ಅನ್ನುವಂಥದ್ದು ಗೊತ್ತಾಗತ್ತೆ ನೀತಿ.
ಓಕೆ, ಧನ್ಯವಾದ ಶಿವು ತಮ್ಮೆಲ್ಲ ಡೀಟೇಲ್ಸ್ಗಾಗಿ.